ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ಗಣಿ ಮತ್ತು ಬೃಹತ್ ಕೈಗಾರಿಕಾ ಸಚಿವರು ಹಾಗೂ ಮಂಡ್ಯ ಲೋಕಸಭಾ ಸದಸ್ಯರಾದ ಕುಮಾರಸ್ವಾಮಿ ರವರಿಂದ ಜನತಾ ದರ್ಶನ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ರೇಷ್ಮೆ ಬೆಳೆಗಾರರ ಒಕ್ಕೂಟ ಹಾಗೂ ಕ್ಷೇಮ ಅಭಿವೃದ್ಧಿ ಟ್ರಸ್ಟ್ ಮಂಡ್ಯ ಜಿಲ್ಲೆ ವತಿಯಿಂದ ಅಧ್ಯಕ್ಷರಾದ ಶಿವಲಿಂಗಯ್ಯರವರ ಗುಡಿದೊಡ್ಡಿರವರ ನೇತೃತ್ವದಲ್ಲಿ ಸಚಿವರಿಗೆ ರೇಷ್ಮೆ ಬೆಳೆಗೆ ಸೂಕ್ತ ಬೆಲೆ ಸಿಗುವ ಹಾಗೆ ಮತ್ತು ಹೊರದೇಶಗಳಿಗೆ ಆಮದು ಆಗುವ ರೇಷ್ಮೆ ನೂಲುಗಳನ್ನು ತಕ್ಷಣ ನಿಲ್ಲಿಸಬೇಕು. ರೇಷ್ಮೆ ಇಲಾಖೆಯ ಅನುದಾನದಲ್ಲಿ ರೈತರಿಗೆ ಸಿಗುವಂತಹ ಸಲಕರಣೆಗಳು ಸರಿಯಾದ ಸಮಯದಲ್ಲಿ ಗುಣಮಟ್ಟದ ವಸ್ತುಗಳನ್ನು ನೀಡಬೇಕು. 2023-24ನೇ ಸಾಲಿನಲ್ಲಿ ಬಿಸಿಲ ಬೇಗೆಯಿಂದ ಮತ್ತು ಮಳೆಯ ಅಭಾವದಿಂದ ಅಂತರ್ಜಲ ಕುಸಿತವಾಗಿದೆ. ರೈತರು ತೀವ್ರ ಬರಗಾಲದಿಂದ ರೇಷ್ಮೆ ಬೆಳೆಯು ನಷ್ಟವಾಗಿರುತ್ತದೆ.
ಕುಮಾರಸ್ವಾಮಿ ಗಣಿ ಬೃಹತ್ ಮತ್ತು ಕೈಗಾರಿಕಾ ಸಚಿವರು, ಮಂಡ್ಯ ಲೋಕಸಭಾ ಸಂಸದರು ಇವತ್ತು ಮಂಡ್ಯ ಜನಸಂದನ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅಲ್ಲಿ ನಮ್ಮ ರೇಷ್ಮೆ ಬೆಳೆಗಾರರ ಸಮಸ್ಯೆ ಬಗ್ಗೆ ನಾವು ಇವತ್ತು ಒಂದು ಮನವಿ ಪತ್ರ ಕೊಡಲು ಬಂದು, ಇವತ್ತು ಈ ಮನವಿನಲ್ಲಿ ಏನು ರೇಷ್ಮೆ ಗೂಡು ಸಂಪೂರ್ಣ ಕುಸಿತ ಕಂಡಿದ್ದು 2021, 22, 22, 23ರಲ್ಲಿ 700ರಿಂದ 800, 900ರಿಂದ 1000 ಇದ್ದಂಥ ರೇಷ್ಮೆ ಗೂಡು ಇವತ್ತು 300ರಿಂದ 350 ರೂಪಾಯಿಗೆ ಕುಸಿತಿದೆ. ಆದ್ದರಿಂದ ರೇಷ್ಮೆ ಬೆಳೆಗಾರರು ತುಂಬ ಆತ್ಮಹತ್ಯೆ ಹಾದಿಹಿಡಿಯುವಂಥ ಪರಿಸ್ಥಿತಿಯಾಗಿದೆ. ಮತ್ತು ಸರ್ಕಾರ ಕೊಡುವಂಥ ಸವಲತ್ತುಗಳು ಸರಿಯಾದ ಗುಣಮಟ್ಟದ ಸವಲತ್ತುಗಳಿಲ್ಲದ್ರಿಂದ ಅದನ್ನು ಗುಣಮಟ್ಟದ ಸಲಕರಣೆಗಳನ್ನ ಕೊಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಮನವಿನಲ್ಲಿ ಸಲ್ಲಿಸಿದ್ದೇವೆ. ಮತ್ತು ಸಹಾಯಧನ ಏನು ಒಂದು CSR ಗೂಡಿಗೆ 10 ರೂಪಾಯಿ ಬರ್ತಾಯಿತ್ತು, 30 ರೂಪಾಯಿ ಅಂತೇಳಿ ಸರ್ಕಾರದ ಆದೇಶ ಇತ್ತು. ಈಗ 30 ರೂಪಾಯಿ ಕೂಡ ಬಂದಿರೋದಿಲ್ಲ. ನಮಗೆ ಕನಿಷ್ಠ ಸಹಾಯಧನ CB ಗೂಡಿಗೆ 50 ರೂಪಾಯಿ ಅಂತೂ, CSR ಗೂಡಿಗೆ 100 ರೂಪಾಯಿ ಅಂತೂ ಸಹಾಯಧನ ಕೂಡ ಕೊಡಬೇಕು. ಮತ್ತು ರೇಷ್ಮೆ ಏನಿವತ್ತು ಸಂಪೂರ್ಣ ನೀರಿನ ಸಮಸ್ಯೆಯಿಂದ, ಅಂತರ್ಜಲ ಕುಸಿತದಿಂದ ನಾವು ರೇಷ್ಮೆ ಬೆಳೆಗಾರರು ಸಂಪೂರ್ಣ ಬೆಳೆ ಒಣಗೋಗಿದೆ. ನಮಗೆ ಒಂದು ಎಕರೆಗೆ 25,000 ರೂಪಾಯಿ ಪರಿಹಾರ ಸಹಾಯಧನವನ್ನು ಕೊಡಬೇಕು. ಮತ್ತು ಚಾಕಿ ಸಾಕಾಣಿಕೆಗಾರರು, ಖಾಸಗಿ ಚಾಕಿಗಾರರು ತಮ್ಮ ಮನ ಬಂದಂತೆ ಅವರ ಇಷ್ಟ ಬಂದಾಗೆ 7,000ದಿಂದ 8,000ವರೆಗೆ ಕೂಡ ಚಾಕಿ ವಿತರಣೆ ಮಾಡ್ತಾ ಇದ್ದಾರೆ. ರೈತರಿಂದ ವಸೂಲಿ ಮಾಡುವಂತಾಗಿದೆ. ಚಾಕಿಗೆ ಒಂದು ಕಡಿವಾಣ ಹಾಕಬೇಕು. ಕನಿಷ್ಠ ಒಂದು 3-3.5 ಸಾವಿರ ರೂಪಾಯಿಗೆ ನಮಗೆ ಚಾಕಿ ಸಿಗುವಂಥ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಈ ಸಚಿವರು ಸಂಸದರಿಗೆ ಒಂದು ಮನವಿ ಸಲ್ಲಿಸಲು ಬಂದಿದ್ದು.
ನಿಮ್ಮ ಹೆಸರು?
ನಾನು ಮಂಡ್ಯ ಜಿಲ್ಲಾ ರೇಷ್ಮೆ ಬೆಳೆಗಾರರ ಒಕ್ಕೂಟದ ಗುಡಿದೊಡ್ಡಿ ಶಿವಲಿಂಗಯ್ಯ ಅಂತೇಳಿ.
ನೀರಿಲ್ಲದೆ ಬಾರಿ ಒಣಗೋಗಿ ಎಲ್ಲ ಬೆಳೆ ನಷ್ಟ ಆಗಿದೆ. ಈ ನಷ್ಟದಲ್ಲೂ ಸುಧಾ ರೈತರು ಏನು ಕಷ್ಟಪಟ್ಟು ಬೆಳೆ ಬೆಳೀತಾ ಇದ್ರೆ, ಇಂಥ ನಷ್ಟದಲ್ಲೂ ಸುಧಾ ಬೆಳೆ ದರ ಸಿಗ್ತಾ ಇಲ್ಲ ರೈತರಿಗೆ ಅಂತ ಹೇಳ್ತಾ ಇದ್ದೀವಿ. ಬೆಳೆ ಚೆನ್ನಾಗಿದ್ದಾಗ, ನೀರು ಚೆನ್ನಾಗಿದ್ದಾಗೆಲ್ಲ ಆವಾಗಲೇ ಬೆಳೆ ಸಾಕಷ್ಟು ಜನ ಬೆಳೆ ಬೆಳೀತಾ ಇದ್ರು. ಆವಾಗಲೇ 600, 700, 800 ಇದ್ದಂಥ ಬೆಲೆ ಇವಾಗ 300, 400 ಬಂದು ಬೆಳೀತಿದೆ. ಆದ್ರಿಂದ ಇದರಲ್ಲಿ ಯಾರು ಕೈವಾಡ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಎಚ್ಚೆತ್ಕೊಂಡು ಇಲ್ಲ ಆಮದು ತಗೋತಾ ಇರೋ ಆಮದು ರೇಷ್ಮೆ ನಿಲ್ಲಿಸಿ ನಮಗೆ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ಮತ್ತೆ ರೇಷ್ಮೆ ಬೆಳೆಗಾರರಿಗಾದ್ರು ಎಲ್ಲ ಬೆಳೆಗಾರರಿಗೂ ಪರಿಹಾರ ಕೊಟ್ಟಿಲ್ಲ ಮಂಡ್ಯ ತಾಲೂಕು. ಈ ಸಾರಿ ಒಣಗಿರ್ತಕ್ಕಂಥದ್ದು ಬೆಳೆ ಎಲ್ಲಿ ಅಂದ್ರೆ ಮಂಡ್ಯ ತಾಲೂಕಿನಲ್ಲಿ ಜಾಸ್ತಿ ಬೆಳೆ ಒಣಗಿರೋದು. ಬೇರೆ ಕಡೆ ಎಲ್ಲಿ ಹೋದ್ರು ಹೊಸ ಕಾಣಿಸ್ತದೆ. ಆದರೂ ಮಂಡ್ಯ ಜಿಲ್ಲೆಗೆ ಪರಿಹಾರ ಕೊಡ್ತಾ ಇಲ್ಲ, ಕೊಟ್ಟಿಲ್ಲ. ಆದರೆ ಮಂಡ್ಯ ಜಿಲ್ಲೆಗೆ ಪರಿಹಾರ ಕೊಡಬೇಕು. ಮತ್ತೆ ಆದಷ್ಟು ಬೇಗ ಕಾಲುವೆ ನೀರು ನಿಲ್ಲಿಸಬೇಕು ಅಂತ ಈ ಸಂದರ್ಭ ಕೇಳ್ಕೊತೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.